ತಮ್ಮ, ಬ್ಯಾರೆ ಡಿಸೈನ್ಸ್ ಎಲ್ಲ ಅದಾವ, ಒಂದೆಲ್ಲ ತೋರ್ಸು.
ಹ್ಞೂ ರೀ, ತೋರಿಸ್ತೇನ್ರಿ. ಇದು ಲೇಟೆಸ್ಟ್ ಡಿಸೈನ್ಸ್ ರೀ ಅಕ್ಕಾರ. ಇದು ಲೇಟ್ ವೇಟ್ ಕಮ್ಮಿ, ಇದು ಲೇಟ್ ವೇಟ್ ರೇಷ್ಮೆ ಸೀರೆ ಒಳಗ ಬರ್ತೈತ್ರಿ. ಇದು ಭಾಳ ಚಂದ ಆಕತ್ರಿ ಉಟ್ಕೊಂಡ್ರ. ಆಮೇಲೆ ಮೈ ಮ್ಯಾಗ ಹಗರ್ ಇರ್ತೈತ್ರಿ ಇದು. ಇದು ಫೋಲ್ಡಿಂಗ್ ಮಾಡಿದ್ರ ಇಷ್ಟ ಇಷ್ಟ ಆಗ್ತೈತ್ರಿ ಇದು.
ಈ ಕಡೆ ಸೀರೆ ಕೊಟ್ಪ, ನೋಡ್ತೀವಿ.
ತಗೋರಿ ಅಕ್ಕಾರ.
ಏ ಸುಮ್ಮ, ಚಂದ ಐತಲ್ಲ ಇದು ರೇಷ್ಮೆ ಸೀರೆ. ಇದು ರೇಟ್ ಎಷ್ಟಪ್ಪ?
ಇದು 6,000ದಿಂದನ ಶುರು ಆಗ್ತಾವ್ರಿ, 20-30 ಸಾವಿರ ತನಕ ಅದಾವು. ನಿಮಗ ಯಾವ ರೇಂಜಿಗೆ ಬೇಕು ಹೇಳ್ರಿ, ನಾನು ಕೊಡ್ತೇನ್ರಿ. ಇನ್ನೊಂದ್ ತರ ಸೀರೆ ಅದಾವ ಇರ್ರಿ, ತೋರಿಸ್ತೀನಿ. ಇದೇ ತರ ಪ್ಯಾಟರ್ನ್ ಸೇಮ್, ಆದ್ರ ಇದಕ್ಕಿನ್ನ ಒಂದ್ ಸ್ವಲ್ಪ ರೇಟ್ ಜಾಸ್ತಿ ರೀ ಅದು.
ತೋರ್ಸ್ಪ ನೋಡೋಣ, ಯಾವ ಚಲೋ ಅನಿಸ್ತಾವ ತಗೋತೀವಿ ನಾವು.
ಇದು ಕೆಳಗಡೆ ದೊಡ್ಡ ಬಾರ್ಡರ್ ಐತ್ರಿ, ಮ್ಯಾಲ್ಗಡೆಗೆ ಪ್ಲೇನ್ ಐತ್ರಿ. ಇದು ಉಟ್ಕೊಂಡ್ರೆ ಬಹಳ ಚಂದ ಕಾಣಿಸ್ತೈತ್ರಿ. ಇದು ಸೀರೆ ಸೇಮ್ ರೀ, ಲೇಟ್ ವೇಟ್.
ಈ ಕಡೆ ಕೊಡಪ್ಪ, ನೋಡ್ತೀವಿ.
ತೋರಿ ಅಕ್ಕರ್. ಈಗೆಲ್ಲ ಟ್ರೆಂಡ್ ರೀ, ಈಗ ದೊಡ್ಡ ಬಾರ್ಡರ್ ಕೇಳ್ತಾರ್ರಿ. ಅವಾಗೆಲ್ಲ ಸಣ್ಣ ಬಾರ್ಡರ್ ಕೇಳ್ತಿದ್ರ, ಈಗೆಲ್ಲ ದೊಡ್ಡ ಬಾರ್ಡರ್ ಸೀರೆ ಕೊಡ್ರಿ ಅಂತಾರ್ರಿ. ಭಾಳ ಸೇಲ್ ಆಗ್ಯಾವ್ರಿ. ಒಂದು 20-30 ಸಾವಿರ ಸೀರೆ ಸೇಲ್ ಆಗ್ಯಾವ ನೋಡ್ರಿ ಆಲ್ರೆಡಿ ಈಗ ನಮ್ಮ ಹತ್ರ. ಇದು ಹೊಸ ತರ ಡಿಸೈನ್ ಬಂದೈತ್ರಿ. ಪೂರಾ ಭೂಮಿನೂ ಜರಿ ವರ್ಕ್ ಐತ್ರಿ, ಆಮೇಲೆ ಬಾರ್ಡರ್ನು ಜರಿ ವರ್ಕ್ ಐತ್ರಿ. ಆಮೇಲೆ ಅಪೋಸಿಟ್ ಕಾಂಬಿನೇಷನ್ ಕಲರ್ ಬಾರ್ಡರ್ ಕೊಟ್ಟಾರ್ರಿ. ತಗೋರಿ, ನೋಡ್ರಿ ಬೇಕಿದ್ರೆ.
ಯವ್ವ ಅತ್ತಿಗಿ, ಏನ್ರಿ ಇದು? ಒಂದ್ರಿಕಿನ ಒಂದು ಬಲ ಅದಾವು, ರೇಟು ಅಟ್ಟ ಚಂದ ಅದಾವಲ್ರಿ. ಇವನ್ ಹೆಂಗ್ ತಗೊಂಡೋದ್ರಿ ರೇಟ್ ಮಾಡಿ?
ಅಕ್ಕಾರ, ನೀವೇನು ರೇಟ್ ಬಗ್ಗೆ ತಲೆ ಕೆಡ್ಸ್ಕೊಬೇಡ್ರಿ. ಈಗ ಆಫರ್ ನಡ್ದೈತಲ್ರಿ, 50% ಆಫರ್, ನಾವು ಡಿಸ್ಕೌಂಟ್ ಬಿಟ್ಟು ಕೊಡ್ತೇವ್ರಿ. ಏ ಪಾರು, ತಗೊಳ ಬಡ ಬಡ. ಯಾವರ ಯಾಕಾಗ್ಲಿ ಹೆಚ್ಚೊಂದು ಕಮ್ಮಿ ಒಂದು ರೇಟ್ ನೋಡ್ ತಗೋ. ಇಲ್ಲೇನ್ ಸಂಜೆ ಮುಡ್ಗೋ ತನಕ ಕುತ್ಕೊಳಕ್ಕೆ ಏನ್ ನೀನ್? ಒಂದ್ 10 ಗಂಟೆಕ ಬಂದೇವಿ, ಇನ್ನು 3 ಗಂಟೆ ಆದ್ರೂ ಮುಗಿವಲ್ದು.
ಹಾ, ಆತಾತ್ರಿ, ನೋಡೋದ್ ಮುಗ್ದೈತಿ. ನಾ ಹೇಳ್ಬಿಡ್ತೇವೆ ಯಾವ ಸೀರೆ ಪ್ಯಾಕ್ ಮಾಡ ಅಂತೇಳಿ. ಅವ ಸಾರಿ ಪ್ಯಾಕ್ ಮಾಡಿದ್ರೆ ಸಾಕ್ರಿ ಅವ.
ಆತ್ರಿ ಅಂತೀರಿ, ನೀವು ಯಾವ ಸೆಲೆಕ್ಷನ್ ಮಾಡ್ರಿ, ನಾನು ಕೌಂಟರ್ ಹತ್ರ ತಗೊಂಡ್ ಹೋಗ್ತೀನಿ.
ಸುಮಾ, ದೀಪಾ, ನಿಮ್ಗೆ ಯಾವ್ದು ಚಂದ ಕಾಣಿಸ್ತೈತಿ ನೋಡುವ. ಒಂದ್ರಕಿನ ಒಂದ್ ಬಲ ಅದಾವು. ಈಗ ತಗೊಂಡ್ರ ಬಿಟ್ಟು ಮತ್ತೆ ಯಾವಾರ ಕಲರ್ ಇಷ್ಟ ಆದ್ರ ತಗೋರಿ, ಅವನ್ ಬಿಡ್ರಿ ಬೇಕಿದ್ರ. ಈಗ ಯಾವ ಬೇಕು ಅವನ್ನ ಆರಿಸ್ಕೊಂಡು ನಾವು ಪ್ಯಾಕ್ ಮಾಡಿಸ್ಕೊಂಡು ಹೋಗಣ್ರಿ ಅತ್ತಿಗೇರ. ನಮ್ಗ ಯಾವ್ಯಾವ ಬೇಕು ಕಲರ್ ಚಂದ ಇದ್ದಿದ್ವನ್ನ ಆರಿಸ್ಕೊಳನ್ರಿ. ಆರಿಸ್ಕೊಂಡಿಂದ ಊರಿಂದ ಬಂದವರಿಗೆ, ಬೀಗರಿಗೆ, ಬಿಜ್ಜರಿಗೆ ಕೊಡಾಕ್ ಬರ್ತೈತ್ರಿ ಇವ್ನ ಓದಿದ್ವು. ಇವು ಮುಂಚೆಕ್ಕ ನಾವು ಆರಿಸ್ಕೊಂಡ್ವಲ್ಪ, ಹಳದಿ ಕಲರ್, ಒಂದು ನೀಲಿ ಕಲರ್, ಆಮೇಲೆ ಗೋಲ್ಡನ್ ಕಲರ್, ಆಮ್ಯಾಗ ಗ್ರೀನ್ ಕಲರ್, ಇವನ್ನೆಲ್ಲ ಪ್ಯಾಕ್ ಮಾಡಿಬಿಡಪ್ಪ. ಅತ್ತಿಗೇರ, ಇವು ಚಂದ ಅದಾವ ತಗೋರಿ, ಇವನು ಪ್ಯಾಕ್ ಮಾಡಿಸ್ಬಿಡ್ರಿ. ತಮ್ಮ, ಇವು ಈ ಬಿಚ್ಚಿ ತೋರಿಸಿದೆಲ್ಲ ಈ ಒಂದೆರಡು ಪ್ಯಾಕ್ ಮಾಡ್ಬಿಡು.
ಅಂಟೇರ, ಅವು ಟೋಟಲ್ ಎಷ್ಟು ಸೀರೆ ರೀ?
ರೀ, ಹಸಿರು ಅಕ್ಕವು ತಗೊಂಡ್ಬಿಡ್ಲೇನ್ರಿ?
ತಗೊಳ, ತಗೊಳಕಂತನ ಬಂದೀವಿ, ನಿನ್ಗೆ ಎಷ್ಟು ಬೇಕೋ ಅಷ್ಟು ತಗೋ.
ಹ್ಞೂ ತಮ್ಮ, ಇವನ್ನ ಯಾವ್ಯಾವ ವರ್ಷ ನೋಡು, ಎಲ್ಲಾನು ಪ್ಯಾಕ್ ಮಾಡ್ಬಿಡು. ಮಮ್ಮಿ, ಸೀರೆ ಎಲ್ಲ ತಗೊಂಡದಾತನ?
ಹ್ಞೂ, ತಗೊಳದಾತ್.
ಮಮ್ಮಿ, ನನ್ಗೊಂದ್ ಡ್ರೆಸ್ ನೋಡ್ ಬರೋಣ ಬಾರೆ.
ಅತ್ತಿಗೆರೆ, ಈಕೆ ಡ್ರೆಸ್ ಅಂತ ನೋಡ್ ಬರನ್ ಬರ್ರಿ. ಯವ್ವ, ನೀನು ಡ್ರೆಸ್ ನೋಡಕ್ ಹೋದಲ್ಲಿ ಜಾಸ್ತಿ ರೊಕ್ಕದ ಹಿಡಿಬೇಡ ದೀಪ, ನಮ್ಮ ಹತ್ರ ಅಷ್ಟು ಕೊಡೋ ರೊಕ್ಕಿಲ್ಲ. ಕಡಿಮೆ ಇದ್ರಾಗ ನೋಡಿ ಆರಿಸಿ ತಗೋಬೇಕು ನೋಡುವ ನೀನು.
ಯವ್ವ, ಇನ್ನೂ ನೋಡ್ರ ನೋಡಿಲ್ಲ, ನೋಡಕ್ ಹೋಗನ್ ಬಾ. ನೋಡಕ್ ಹೋಗಿಂದ ಅದ್ರ ಮ್ಯಾಗ ಎಷ್ಟ್ ರೇಟ್ ಇರ್ತೈತಿ ನೋಡ್ಕೊಂಡು ಆಮ್ಯಾಗ ಡಿಸ್ಕಷನ್ ಮಾಡೋಣ.
ರೀ, ನೀವು ಬಿಲ್ ಕೊಟ್ಟು ಬರ್ರಿ, ನಾವು ದೀಪಾಗ ಅರ್ಬಿ ನೋಡ್ತಿರ್ತೇವಿ.
ಹಾ, ಹೋಗ್ ಹೋಗ್ರಿ, ನಾ ಇವ್ನ್ ಕರ್ಕೊಂಡು ಹೋಗಿ ಬಿಲ್ ಕಟ್ಟಿ ಬರ್ತೇನೆ. ವಿದ್ಯಾ ಬರ್ತೇನೆ ಅಂದಿದ್ದೆಲ್ಲ, ಬರ್ತಾನೆ, ಹೆಂಗ್ ಮಾಡ್ತಾನ?
ಹಾ, ಬರ್ತಾನ ಅಂತ ಹೇಳಿದ್ದ, ಬರ್ತಾನ ಏನ್ ಮಾಡ್ತಾನ ಗೊತ್ತಿಲ್ರಿ. ಅಕಸ್ಮಾತ್ ಅಲ್ಲಿ ಬಂದ್ರ ನೀವು ದೀಪಾಗ ಅರ್ಬಿ ತಗೊಳಕತ್ತಾರ, ಅಲ್ಲಿ ಹೋಗಂತ ಹೇಳಿ ಕಳಸ್ರಿ.
ಆತ್ ತಗೋ.
ಬರ್ರಿ ಅತ್ತಿಗೆರ, ಆ ಕಡೆ ಅದಾವ ಡ್ರೆಸ್ಗಳು. ನಡಿವಾ ದೀಪ.
ಬರ್ರಿ ಅಣ್ಣರ, ಸೀರೆ ಎಲ್ಲ ಪ್ಯಾಕ್ ಮಾಡ್ಕೊಡ್ತೇನೆ ಬರ್ರಿ. ಹಾ, ನಡಿಪ ನಡಿ.
ದೀಪ, ಡ್ರೆಸ್ ನೋಡಕ್ ಬಂದಿದ್ವಲ್ಲ ಆಗಲ್ಲ, ಕೈಲೇ ಹೋದಿಲ್ಲ?
ಹ್ಞೂ ಮಮ್ಮಿ, ಇದೆ.
ದೀಪ, ಎಷ್ಟ್ ಚಂದ ಅದಾವ ಇವ ಡ್ರೆಸ್ಗಳು. ಯಾವ ಉಟ್ಕೊಳೋದು ಯಾವ ಬಿಡೋದು ಅನ್ನಂಗ ಆಕತಿ. ಅಂತ colour colour dress, design design dress ಭಾರಿ ಅದ ಬಿಡುವ.
ನೋಡಕ್ಕೂ ಚಂದ ಅದಾವು, ಹಂಗ ರೊಕ್ಕನೂ ಬಾಳ ಅವಕ್ಕ.
ದೀಪ, ಜಗ್ಗೇಶ್ ರೊಕ್ಕದ ಹಿಡಿಬೇಡ ಡ್ರೆಸ್ಗಳನ್ನ. 1000 2000 ರೂಪಾಯಿದಾಗ ನೋಡ್ ತಗೋ.
ಮಮ್ಮಿ, ಇನ್ನೂ ನೋಡೇ ಇಲ್ಲ, ಆಗ್ಲೇ ನೀನು ಹರಿಕತೆ ಶುರು ಮಾಡ್ಬಿಟ್ಟಲ್ಲ. ಇವ ರೊಕ್ಕಿಲ್ಲ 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 ಅಂತ ಅದನ್ನೇ ಹೇಳಕತ್ತಿ ಬಂದಾಗಿಂದ. ನಾನು ನಿನಗ ಹ್ಞೂ ಹ್ಞೂ ಅಂದಾಕತ್ತೀನಿ, ಮತ್ತು ನೀನ್ ಹಂಗ ಹೇಳ್ತೀವಿ. ಆತ್ ಬಿಡು, ನಿನ್ಗೇನು ಎಷ್ಟ್ ಸಾವಿರ ರೂಪಾಯಿ ಕೊಡಿಸ್ತಿ ಅದನ್ನಾರ ಹೇಳ.
ಹಗ್ಲೇಲೆ ಹೇಳ್ತಾಳ ಅನ್ನಂಗ ಆಕತಿ. ನಿನಗೂ ಗೊತ್ತು ಮನಿ ಪರಿಸ್ಥಿತಿ ಹೆಂಗೈತಿ ಅಂತ. ನೀ ಜಾಸ್ತಿ ರೇಟಿಂದ ಹಿಡಿದೆ ಅಂದ್ರೆ ಬೇಕಲ್ವಾ ಅಟ್ ಕೊಡಾಕ? ಸುಮಾ, ಆಕಿ ತಗೊಳ್ಳಿ ಬಿಡ. ನಾ ಅಕಸ್ಮಾತ್ ಏನಾರ ಕಮ್ಮಿ ಬಿದ್ರ ಕೊಡ್ತೇನೆ ರೊಕ್ಕ ನಾನು.
ನಮಸ್ತೆ ಮೇಡಮ್, ಯಾವ ತರ ಡಿಸೈನ್ಸ್ ಬೇಕು, ಯಾವ ತರ ಡ್ರೆಸ್ ಬೇಕು ನಿಮ್ಗೆ ಹೇಳಿ. ಫ್ಯಾನ್ಸಿ ಡ್ರೆಸ್ ತೋರಿಸ್ರಿ ಮೇಡಮ್. ಆ ಕಡೆ ಚೂಡಿದಾರ್ ಅದಾವು, ಈ ಕಡೆ ಗಾಗ್ರಾ ಚೋಲಿ ಅದಾವು, ಈ ಕಡೆ ಫ್ಯಾನ್ಸಿ ಡ್ರೆಸ್ ಅದಾವು. ನಿಮ್ಗೆ ಯಾವ ಬೇಕು ನೋಡ್ರಿ. ಟ್ರಯಲ್ ನೋಡ್ಬೋದಾ? ಶೋರ್ ಮೇಡಮ್, ನೋಡ್ಬೋದು. ಆ ಕಡೆ ಟ್ರಯಲ್ ರೂಮ್ ಇದೆ. ನಿಮ್ಗೆ ಯಾವ ಡ್ರೆಸ್ ನಿಮ್ಗೆ ಲೈಕ್ ಆಗ್ತೈತಿ ನೋಡ್ರಿ, ಒಂದ್ಸರಿ ಟ್ರಯಲ್ ನೋಡ್ಕೊಂಬೋರಿ. ಮಮ್ಮಿ, ನಂಗೆ ಯಾವ ಡ್ರೆಸ್ ಇಷ್ಟನೋ ಅಲ್ಲಿ ಒಂದ್ಸರಿ ಟ್ರಯಲ್ ನೋಡಿ ನಿಮ್ಗೆ ಹಾಕೊಂಬಂದ್ ತೋರಿಸ್ತೇನೆ.
ಆತ ಆತ, ಅದೇನ್ ಮಾಡ್ತಿ ನೋಡ್ ಹೋಗ್. ಫಸ್ಟ್ ಅದೇನ್ ಮಾಡೋದ್ ಮಾಡ್ ಬಡ ಬಡ.
ಮೇಡಮ್, ಹೋಗಿ ಅಲ್ಲಿದೆ ನೋಡಿ ಟ್ರಯಲ್ ರೂಮ್.
ಯವ್ವ, ತಗೊಂಡಿದ್ದಾತ ಅರ್ಬಿನ?
ಸೀರೆ ಎಲ್ಲ ತಗೊಂಡ್ವಿ. ದೀಪ ಏನ ಡ್ರೆಸ್ ತಗೊಂತೇನಂದ್ಲ, ಇಲ್ಲಿ ಬಂದೇವಿ ನಾವು.
ಎಲ್ಲಿ ದೀಪ? ಇಲ್ಲಿ ಕಾಣಿಸವಲ್ಲ.
ಆಕಿ ಟ್ರಯಲ್ ರೂಮ್ ಹೋಗ್ಯಾಳ, ಡ್ರೆಸ್ ಹಾಕೊಂಡ್ ಬರ್ತೇನೆ ಅಂತೇಳಿ.
ಆ, ಹಾಕೊಂಬರ್ಲಿ ರೇ, ನೋಡೋಣ ಹೆಂಗ್ ಕಾಣಿಸ್ತಾಳ.
ಹೌದಾ, ನಿಮ್ಮಪ್ಪ ಹೇಳಿದ್ನಾನೆ ಇಲ್ಲಿ ಎದಾರ ಹೋಗಂತ ಹೇಳಿ?
ಅಪ್ಪ ಅಲ್ಲಿ ಬಿಲ್ ಕಟ್ಟಕತ್ತಾನ, ಎಲ್ಲದಾರ ಅಂತ ಕೇಳ್ದೆ. ಆ ದೀಪಾ ಡ್ರೆಸ್ ನೋಡಕತ್ತಾರ, ಅಲ್ಲೇ ಇರ್ಬೇಕ್ ನೋಡು ಅಂತ ಹೇಳಿ ಕಳ್ಸಿದ. ಅದಕ್ಕ ಇಲ್ಲೇ ಬಂದೆ ಹುಡುಕು ಅಂತ.
ನೀನ ಬರ್ತಿಲ್ಲ ಅನ್ಕೊಂಡ್ಬಿಟ್ಟಿದ್ನಿಪ್ಪ ಲೇಟ್ ಆಗಿದ್ದಕ್ಕ.
ನಾನ ನೀವು ಮನಿಗ್ ಹೋಗಿರಿನ ಅನ್ಕೋ ಅಂತ ಬಂದೆ. ಒಂದ್ಸರಿಗೆ ಅಪ್ಪಗ್ ಫೋನ್ ಮಾಡಿದೆ, ಅಪ್ಪ ಇನ್ನು ಇಲ್ಲೇ ಇದೇವಿ ಅಂಗಡ್ಯಾಗ ಅಂತಂದ. ಅದಕ್ ಬಂದೆ ನಾನು.
ಮಾಮ, ಬಂದೆ. ಬೇಷಾತ ನೀ ಬಂದಿದ್ದು.
ಮಮ್ಮಿ, ಅತ್ತಿ, ಮಾಮ, ನೋಡ್ರಿ, ಚಂದಾಗೈತೇನೆ ಡ್ರೆಸ್?
ದೀಪಾ, ಬಾಳ ಚಂದ ಕಾಣ್ಸಾಕತೈತಿ ನಿಂಗೆ ಈ ಡ್ರೆಸ್. ನಿನ್ ಕಲರಿಗೂ ಈ ಕಲರ್ಗೂ ಬಾಳ ಚಂದ ಒಪ್ಪೈತಿ ನೋಡ.
ಹ್ಞೂ ದೀಪ, ಚಂದ ಕಾಣಕತ್ತೈತಿ.
ಮಾಮ, ಇನ್ನೊಂದೇ ಡ್ರೆಸ್ ಅದಾವ, ಹಾಕೊಂಡ್ ಬರ್ತೀನಿ.
ಹ್ಞೂ, ಹಾಕೊಂಬಾ, ನೋಡ್ತೇವಿ.
ಮಾಮ, ಈ ಡ್ರೆಸ್ ನೋಡು.
ಯವ್ವ ದೀಪ, ಇದೇನ್ ಕಮ್ಮಗೈತಿ ಅಂತ ಇದನ್ನ ಆರಿಸ್ಕೊಂಡಿ ಯವ್ವ? ಬ್ಯಾಡ ಸರಿವಾ ಇದು.
ಮಾಮ, ಚಂದಿಲ್ಲ ಇದು?
ಚಂದ ಐತ್ವಾ, ಆದ್ರ ನಿನಗ್ ಬ್ಯಾಡ, ನಿಮ್ಮ ಅವ್ವ ಬೈತಾಳ.
ಮತ್ ಬ್ಯಾರೆ ನೋಡು ದೀಪ, ಬ್ಯಾಡ ಅಂದ್ರೆ ಇದ್ನ್ಯಾಕ್ ತಗೋತಿದಿ?
ಆತ್ ಬಿಡು, ಮತ್ತೆ ಬ್ಯಾರೆ ನೋಡ್ತೇನೆ. ಮಾಮ, ಇದ್ರ ಡ್ರೆಸ್ ಚಂದ ಐತಿನ?
ಏ, ಸೂಪರ್ ಐತಿ ದೀಪ, ಸಕ್ಕದ ಕಾಣತಿ ನೋಡು, ಸಿನಿಮಾ ಹೀರೋಯಿನ್ ಕಂಡಂಗ್ ಕಾಣತಿ.
ಮಮ್ಮಿ, ನೋಡ, ಈ ತರ ಚಂದ ಐತಿನ ಇಲ್ಲ?
ಹಾ, ಚಂದ ಐತ್ ತಗೋ. ಹಾ, ಇಂತಾವ್ ನೋಡ್ಬೇಕು. ಏನ್ ನೀವು ಅರ್ಧಂಬರ್ಧ ಅರ್ಬಿ ಹಾಕೊಂಡು ನಿಂತ ಬಿಡ್ತೀರಿ.
ಅತ್ತಿ, ಇನ್ನೂ ಒಂದು ಡ್ರೆಸ್ ಐತೆ, ಅದೊಂದು ಟ್ರಯಲ್ ನೋಡ್ಬಿಡ್ತೇನೆ.
ನೋಡ್ ನೋಡ, ನಿನ್ಗೆ ಯಾವ ಚಂದ ಕಾಣಿಸ್ತಾವು ನೋಡ, ಆಮ್ಯಾಗ ರೇಟ್ ನೋಡ್ ತಗೊಳಕ್ ಬರ್ತೈತಿ.
ಅಮ್ಮ, ನೋಡ, ಇದು ಹೆಂಗೈತಿ? ಚಂದ ಐತಲ್ಲ ಇದು?
ಹಾ, ಚಂದ ಐತಿ ದೀಪ.
ಹಾ, ಚಂದ ಐತಿ ತಗೊಳ್ವಾ. ಹಾ, ಚಂದ ಐತಿ, ಆದ್ರೆ ಎರಡ ಕೊಡ್ಸಂಗಿಲ್ಲ ಗಾಗ್ರಾನ. ಎರಡ್ರಾಗ ಯಾವ್ದಾರ ಒಂದ್ ತಗೋಬೇಕ. ಏನ ಒಂದ್ ಚೂಡಿ ತಗೋಬೇಕ ಅಷ್ಟ. ಎರಡ ಡ್ರೆಸ್ ಕೊಡಿಸ್ತೇನೆ ಅಂದನೆ, ಎರಡ ಡ್ರೆಸ್ ತಗೋಬೇಕ.
ಆತ್ ಬಿಡ ಇವ, ಹೊಳಬಳಿ ಹೇಳಿದ್ದೆ ಎದಕ್ಕೆ ಹೇಳ್ತೀವಿ? ಆತ್, ಎರಡ ತಗೋತೀನಿ. ಮಾಮ, ಹೆಂಗ್ ಕಾಣಕತ್ತಿದ್ದ? ಮಸ್ತ್ ಕಾಣಕತ್ತಿದ್ನಲ್ಲ?
ಹ್ಞೂ ದೀಪ, ಚಂದ ಕಾಣಕತ್ತಿದ್ದಿ.
ಮೇಡಮ್, ಯಾವ್ಯಾವ ಡ್ರೆಸ್ ನ ಪ್ಯಾಕ್ ಮಾಡ್ಸೋದೀಗ? ಸ್ಟಾರ್ಟಿಂಗ್ ನಾಗ ಒಂದ್ ಡ್ರೆಸ್ ಹಾಕೊಂಡಿದ್ನಲ್ಲ, ಅದೊಂದ್ ಡ್ರೆಸ್, ಒಂದ್ ಯೆಲ್ಲೋ ಕಲರ್ ಚೂಡಿದಾರ್, ಅವೆರಡು ಪ್ಯಾಕ್ ಮಾಡಿಸ್ಬಿಡಿ. ಶೋರ್ ಮೇಡಮ್, ಕೌಂಟರ್ ಹತ್ರ ಇರ್ತೇನೆ, ಬನ್ನಿ.
ರೀ ಮೇಡಮ್, ನಮ್ಮ ಅಪ್ಪ ಅಲ್ಲೇ ಬಿಲ್ ಮಾಡ್ಸಾತಾರ, ನಾವು ತಗೊಂಡೇವಿ ಅಂತ ಹೇಳಿ ಅದ್ರ ಜೋಡಿನ ಇದನ್ನು ಬಿಲ್ ಮಾಡಿಸ್ಬಿಡಿ.
ಶೋರ್ ಸರ್. ಸರ್, ನಿಮ್ಮ ಹೆಸರು ಏನಂತ ಕೇಳಿದ್ರೆ ಏನಂತ ಹೇಳೋದು?
ಹೆಸರು ವಿಜಯ್ ಅಂತ ಹೇಳಿ, ಗೊತ್ತಾಗುತ್ತೆ ಅವ್ರಿಗೆ.
ಸರಿ ಸರ್. ಮೇಡಮ್, ಪ್ಯಾಕ್ ಮಾಡ್ಸಿಟ್ಟಿರ್ತೇನೆ, ತಗೊಳ್ಳಿ.
ವಿಜಯ, ಆತಲ್ಪ ನಡಿ, ಆಕಿನ್ ಕರ್ಕೊಂಡ್ ನಡಿ. ಬರ್ರಿ ಅತ್ತಿಗೇರ.
ಯವ್ವ, ನೀವು ಹೋಗಿರಿ, ಬಂದೆ, ಎರಡೇ ಎರಡು ನಿಮಿಷ.
ಬಾರೋ ಸುಮ್ಮ.
ಏ ಮಾಮ, ಹುಡುಗಿ ಫೋನ್ ಮಾಡಿದ್ದೇನೆ, ಬಾ ಅನ್ಬೇಕಿಲ್ಲಕಿಗೆ ಡ್ರೆಸ್ ತಗೊಳಕ.
ಏ, ಆಕಿಗೆ ಹೆಂಗ್ ನಾ ಫೋನ್ ಮಾಡ್ಲಿ? ನೀ ಇದ್ರ ಮಾತಾಡಕ್ ಚಂದ. ದೀಪಾ, ನಾ ಫೋನ್ ಹಚ್ಕೊಡ್ತೀನಿ, ನೀನ ಕರಿ, ನಾವು ಡ್ರೆಸ್ ತಗೊಳಕತ್ತೇವ್ರಿ, ಬರ್ತೀರೇನ ಅಂತ.
ಹೆಂಗ್ ಗೊತ್ತ ಮಾಮ, ಮದುವೆ ಆಗೋ ಗುಂಡ ಅಂದ್ರೆ ನೀನ ನಿನ್ನ ಹೆಂಡತಿ ಆಗು ಅನ್ನೋ ನೀನ. ನೀ ಮಾತಾಡಂದ್ರ ನನಗ್ ಹಚ್ಕೊಡ್ತಾನಂತ ಫೋನ್.
ಏ, ಈಗೆಲ್ಲ ಹಂಗ ಮಾತಾಡಕ್ ಬರೋದಿಲ್ಲ, ಏನಾರ ಅನ್ಕೊಂಡ್ರ ಅಂತ ಹೆದರಿಕೆ ಅಷ್ಟ.